ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ಅದೇನಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ನಾನಿವತ್ತು ಪನೀರ್ ಗ್ರೇವಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ನಾನು ಇವತ್ತು ಪನೀರ್ ಗ್ರೇವಿ ಮಾಡೋದಕ್ಕೆ ಏನೇನು ಪದಾರ್ಥಗಳನ್ನು ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ನಾನು ಸ್ವಲ್ಪ ಕೊಬ್ಬರಿ, ಹಾಗೆ 5ರಿಂದ 6 ಗೋಡಂಬಿ, ಒಂದು ಟೊಮ್ಯಾಟೊ, ಹಾಗೆ 100 ಗ್ರಾಮಷ್ಟು ಪನ್ನೀರ್ನ ನಾನು ಇಲ್ಲಿ ಬಳಸಿದ್ದೀನಿ. ಹಾಗೆ ಪನ್ನೀರ್ನ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ನೋಡ್ಬೋದು ನೀವೇ. ಇಷ್ಟು ಚಿಕ್ಕದಾಗಿದ್ರೆ ಸಾಕು. ಇನ್ನು ನಿಮಗೇನಾದರೂ ದೊಡ್ಡ ದೊಡ್ಡ ಪೀಸ್ ಬೇಕು ಅಂದರೆ ಆ ಥರನೂ ನೀವು ಕಟ್ ಮಾಡಿ ಇಟ್ಕೊಬಹುದು. ಮೊದಲಿಗೆ ನಾನು ಒಂದು ಮಿಕ್ಸರ್ ಜಾರಿಗೆ ನಾವೇನು ತಗೊಂಡಿದ್ವಲ್ಲ ಕೊಬ್ಬರಿ ಹಾಗೆ ಮತ್ತು ಅದರ ಜೊತೆಗೆ ಗೋಡಂಬಿನ ನಾನು ಒಂದು ಕಡೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಟೊಮ್ಯಾಟೊ, ನಾವು ಒಂದು ಟೊಮ್ಯಾಟೊನ ತೊಗೊಂಡಿದ್ವಲ್ಲ ಅದನ್ನು ಕೂಡ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವಿಲ್ಲಿ. ಇದು ಪೇಸ್ಟ್ ಆಗಿದ ತಕ್ಷಣ ನಾವು ಒಂದು ಪ್ಯಾನ್ ಇಟ್ಟು ಅದರಲ್ಲಿ 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಎಣ್ಣೆ ತುಂಬ ಬಿಸಿ ಆಗಬಾರ್ದು, ಒಂದು ಸ್ವಲ್ಪ ಆದಷ್ಟು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಎಣ್ಣೆನ ಸೇರಿಸ್ಕೊಂಡಿದ್ದ ತಕ್ಷಣ ನಾನು 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ ಪುಡಿ, ಹಾಗೆ 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನ ನಾನು ಕೂಡ ಇಲ್ಲಿ ಸೇರಿಸ್ಕೋತಿದ್ದೀನಿ. ಇದನ್ನು ಯಾಕೆ ಸೇರಿಸ್ಕೋತಿದ್ದೀನಿ ಅಂದರೆ, ನಾವು ಏನು ಪನ್ನೀರ್ನ ತೊಗೊಂಡಿದ್ವಲ್ಲ ಅದನ್ನು ಫ್ರೈ ಮಾಡ್ಕೊಳ್ಳೋಕ್ಕೆ ಅಂತ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಪನ್ನೀರ್ನ ಮೊದಲನೇ ಡೈರೆಕ್ಟಾಗಿ ಗ್ರೇವಿಗೆ ಬಳಸೋಕ್ಕಿಂತ ಮುಂಚೆ ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ರುಚಿಯಾಗುತ್ತೆ, ಹಾಗೆ ಪನ್ನೀರ್ ಟೇಸ್ಟು ಕೂಡ ತುಂಬ ಚೆನ್ನಾಗಾಗುತ್ತೆ. ಅದು ಫ್ರೈ ಮಾಡ್ಕೊಳ್ಳಿಲ್ಲ ಅಂದರೆ ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಆಗುತ್ತೆ. ಹಾಗಾಗಿ ಮೊದಲನೇದಾಗಿ ನಾವು ಗ್ರೇವಿಗೆ ಸೇರಿಸ್ಕೊಳ್ಳೋದಕ್ಕಿಂತ ಮುಂಚೆನೇ ಈ ಥರ ಮಸಾಲೆಗಳನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಆದಷ್ಟು ಕಡಿಮೆ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ರುಚಿನೂ ತುಂಬ ಚೆನ್ನಾಗಾಗತ್ತೆ, ಹಾಗೆ ಪನ್ನೀರ್ ಕೂಡ ಸಪ್ಪೆ ಸಪ್ಪೆ ಅನಿಸಲ್ಲ. ಹಾಗಾಗಿ ನೋಡಿ, ಈ ಥರ ಎಲ್ಲ ಮಸಾಲೆಯಲ್ಲಿ ನಾವು ಆದಷ್ಟು ಕಡಿಮೆ ಫ್ಲೇಮಲ್ಲಿ ಸೇರಿಸ್ಕೋಬೇಕಾಗತ್ತೆ, ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದು ಮಾತ್ರ ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ಯಾವಾಗ ರೆಸ್ಟೋರೆಂಟಲ್ಲಿ ತಿಂತೀವಲ್ಲ ಆ ಥರನೇ ಇರುತ್ತೆ. ತುಂಬ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ ನಮಗೆ. ಹಾಗಾಗಿ ನಾನು ನಿಮಗೆ ಮನೆಯಲ್ಲಿ ಹೇಗೆ ಮಾಡ್ಬೋದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಅಂತ ನಿಮಗೂ ತೋರಿಸೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ಇದಕ್ಕೆ ಜಾಸ್ತಿ ಪದಾರ್ಥಗಳು ಏನೂ ಬೇಡ. ನಾವು ಸುಮ್ಮನೆ ಅಷ್ಟಷ್ಟು ಅಮೌಂಟ್ ಕೊಟ್ಟು ರೆಸ್ಟೋರೆಂಟ್ಗಳಲ್ಲಿ ತಿನ್ನೋದ್ರ ಬದಲು ನಾವು ತುಂಬ ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಹಾಗಾಗಿ ಖಂಡಿತವಾಗ್ಲೂ ಈ ವ್ಲಾಗ್ನ ಕೊನೆ ತನಕ ನೋಡಿ. ನೋಡ್ತಿರ್ಬೋದು, ಇವಾಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ನಾನು ಇವಾಗ ಎಲ್ಲ ಒಂದು ಪ್ಲೇಟಿಗೆ ತೆಗ್ದಿಟ್ಕೋತಾ ಇದ್ದೀನಿ.
ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಮನೆಯಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇರುತ್ತಲ್ಲ ಅದನ್ನು ಬಳಸ್ಕೊಂಡೇ ನಾವು ಇದನ್ನು ಮಾಡಬಹುದು. ರೆಸ್ಟೋರೆಂಟ್ ಸ್ಟೈಲ್ ಅಂದಿದ ತಕ್ಷಣ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಬೇಕು ಅಂತ ಏನೂ ಇಲ್ಲ. ನೋಡ್ಬೋದು ಇವಾಗ ಎಲ್ಲ ಪನೀರ್ನ ನಾನು ಏನು ಫ್ರೈ ಮಾಡ್ಕೊಂಡಿದ್ದೀನ ಅದನ್ನು ಒಂದು ಪ್ಲೇಟಿಗೆ ಈ ಕಡೆ ಟ್ರಾನ್ಸ್ಫರ್ ಮಾಡ್ಕೋತಿದ್ದೀನಿ. ಅದೇ ಪ್ಯಾನಿಗೆ ನಾನು 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ನ ಮತ್ತೆ ಸೇರಿಸ್ಕೋತಾ ಇದ್ದೀನಿ. ಮತ್ತೆ ಬೇರೆ ಪ್ಯಾನ್ ಇಡೋ ಅಂಥ ಅವಶ್ಯಕತೆ ಏನೂ ಇಲ್ಲ, ಅದರಲ್ಲೇ ನೀವು ಫ್ರೈ ಅಂದರೆ ಪನ್ನೀರ್ ಗ್ರೇವಿನ ಮಾಡ್ಕೋಬಹುದು. ನೋಡಿ, ನಾನು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿದ ತಕ್ಷಣ ಅದು ಬಿಸಿ ಆದಮೇಲೆ ಸ್ವಲ್ಪ ಈರುಳ್ಳಿ ಅಂದರೆ ಒಂದು ದೊಡ್ಡ ಗಾತ್ರದ ಈರುಳ್ಳಿ ನಾನು ಚಿಕ್ಕ ಚಿಕ್ಕದಾಗಿ ಬಳಸಿದ್ದೀನಿ. ನೀವು ಜಾಸ್ತಿ ಗ್ರೇವಿ ಏನಾದರೂ ಮಾಡ್ಕೋಬೇಕು ಅಂದರೆ 2 ಈರುಳ್ಳಿ ಕೂಡ ನೀವು ಬಳಸ್ಬೋದು. ನಾನು ಇಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಕ್ಲೀನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು ನೀವು. ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ, ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೀವು ಒಂದು ಸ್ವಲ್ಪ ನೋಡಿಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಸಾಕು. ನನಗೆ ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಹಾಗಾಗಿ ನನಗೆ ಅದು ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಕ್ಕಾಗಿಲ್ಲ. ಒಂದು ಸ್ವಲ್ಪ ಫ್ರೈ ಆಗಿದ ತಕ್ಷಣ 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಇನ್ನೊಂದು ಸ್ವಲ್ಪ ಬಾಡಿಸ್ಕೋಬೇಕು. ಅದಾದಮೇಲೆ ನಾವು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಟೊಮ್ಯಾಟೊ ಪೇಸ್ಟ್ನ ನಾನು ಇವಾಗ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ನೋಡ್ಬೋದು ನೀವು. ಒಂದು ಟೊಮ್ಯಾಟೊ ಇದ್ದರೆ ಸಾಕು. ತುಂಬ ಅಂದರೆ ನಾನು ಹುಳಿ ಟೊಮ್ಯಾಟೊ ಬಳಸ್ತಿರೋದ್ರಿಂದ ಒಂದು ಟೊಮ್ಯಾಟೊ ಹಾಕೋತಾ ಇದ್ದೀನಿ. ನೀವೇನಾದರೂ ಸ್ವೀಟ್ ಟೊಮ್ಯಾಟೊ ಬಳಸಿದ್ರೆ 2 ಟೊಮ್ಯಾಟೊ ಹಾಕ್ಕೊಂಡ್ರು ನಡೆಯುತ್ತೆ. ನೋಡ್ಬೋದು ಇವಾಗ ನಾನು ಇದನ್ನು ಕ್ಲೀನಾಗಿ ಅದನ್ನು ಫ್ರೈ ಇದು ಈರುಳ್ಳಿ ಜೊತೆಗೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆಲ್ಲ ನಾನು ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಆ ಮೀಡಿಯಮ್ ಫ್ಲೇಮಲ್ಲೇ ಕ್ಲೀನಾಗಿ ಮಸಾಲೆಗಳನ್ನೆಲ್ಲ ಕ್ಲೀನಾಗಿ ಬಾಡಿಸ್ಕೋಬೇಕಾಗತ್ತೆ. ಇಲ್ಲಾಂದರೆ ಹಸಿ ಹಸಿ ವಾಸನೆ ಇದ್ದರೆ ರುಚಿ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವೆಷ್ಟು ಅದನ್ನು ಕುದಿಸ್ತೀವೋ, ಎಷ್ಟು ಫ್ರೈ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಪನೀರ್ ಗ್ರೇವಿ, ಯಾವುದೇ ಗ್ರೇವಿ ಆದರೂ ಅಷ್ಟೇ, ಆದಷ್ಟು ಕಡಿಮೆ ಫ್ಲೇಮಲ್ಲಿ ನಾವು ಅದನ್ನು ಎಷ್ಟು ಮಸಾಲೆನ ಎಷ್ಟು ಬೇಯಿಸ್ಕೋತೀವೋ ಅಷ್ಟು ರುಚಿ ಬರುತ್ತೆ ನೋಡಿ. ಇವಾಗ ಟೊಮ್ಯಾಟೊನ ಒಂದು ಸ್ವಲ್ಪ ಹಾಕಿ ನಾನು ಬಾಡಿಸ್ಕೊಂಡಿದ್ಮೇಲೆ ಟೊಮ್ಯಾಟೊ ಪೇಸ್ಟ್ನ ಹಾಕಿ ಬಾಡಿಸ್ಕೊಂಡಾದ್ಮೇಲೆ ನಾನು ಏನು ರುಬ್ಬಿಟ್ಕೊಂಡಿದ್ವಲ್ಲ ನಾವು ಕೊಬ್ಬರಿ ಹಾಗೆ ಅದ್ರ ಜೊತೆ ಗೋಡಂಬಿನ 5-6 ಗೋಡಂಬಿನ ರುಬ್ಕೊಂಡಿದ್ನಲ್ಲ ಆ ಪೇಸ್ಟ್ನು ಕೂಡ ನಾನು ಇವಾಗ ಸೇರಿಸ್ಕೊತಾ ಇದ್ದೀನಿ. ನೋಡ್ಬೋದು ನೀವು. ಆದಷ್ಟು ಕಡಿಮೆ ಫ್ಲೇಮಲ್ಲೇ ಏನೇ ಅಡುಗೆ ಮಾಡೋದಿದ್ರು ಮಾಡ್ಕೊಳ್ಳಿ, ತುಂಬ ರುಚಿ ತುಂಬ ಚೆನ್ನಾಗಾಗತ್ತೆ. ತುಂಬ ಹೈ ಫ್ಲೇಮಲ್ಲಿ ನಾವು ಬೇಯಿಸ್ಕೊಂಡ್ಬಿಟ್ರೆ ಏನಾಗ್ಬಿಡತ್ತೆ ಅಂದರೆ ಮೇಲ್ಮೇಲೆ ಅಷ್ಟೇ ಬೇಯುತ್ತೆ, ಮಸಾಲೆ ಅಷ್ಟು ಟೇಸ್ಟ್ ಬರಲ್ಲ, ಹಸಿ ವಾಸನೆ ಹೋದಂಗೆ ಆಗತ್ತೆ, ಬಟ್ ಅದು ಕ್ಲೀನಾಗಿ ಬೆಂದಿರಲ್ಲ. ಹಾಗಾಗಿ ಕಡಿಮೆ ಫ್ಲೇಮಲ್ಲಿ ನಾವು ಅಂದರೆ ಅರ್ಜೆಂಟ್ ಇತ್ತು ಅಂದರೆ ಒಂದು ಅರ್ಧ ಗಂಟೆ ಮುಂಚೆನೇ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ಬೇಗ ಆಗ್ಬಿಡತ್ತೆ. ನಮ್ಮ ಕಡಿಮೆ ಫ್ಲೇಮಲ್ಲೂ ಆದಂಗೆ ಆಗುತ್ತೆ, ಅಡುಗೆನೂ ನಾವು ತಿನ್ನೋ ಟೈಮಿಗೆ ಆಗುತ್ತೆ. ಹಾಗಾಗಿ ಆದಷ್ಟು ಕಡಿಮೆ ಫ್ಲೇಮಲ್ಲೇ ಬಾಡಿಸ್ಕೊಳ್ಳಿ. ಹಾಗೆ ಮಸಾಲೆನ ಕ್ಲೀನಾಗಿ ಬಾಡಿಸ್ಕೋಬೇಕಾಗತ್ತೆ, ಹಸಿ ವಾಸನೆ ಎಲ್ಲ ಹೋಗಬೇಕು. ನೋಡಿ ಇವಾಗ ನಾನು ಪೇಸ್ಟ್ನ ಕೊಬ್ಬರಿ ಪೇಸ್ಟ್ನ ಹಾಕಿದ ತಕ್ಷಣ ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಒಣಖಾರ, ಅಂದರೆ ಒಣಮೆಣಸಿನ್ಕಾಯಿ ಪುಡಿ, ಖಾರದ ಪುಡಿನ ಇಲ್ಲಿ ಆ್ಯಡ್ ಮಾಡ್ಕೋತಿದ್ದೀನಿ. ನಿಮಗೆ ಖಾರ ಕಡಿಮೆ ಬೇಕು ಅಂದರೆ 1.5 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನಾವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಇಲ್ಲಿ ಬಳಸಿದ್ದೀನಿ. ನೋಡಿ, ಇವಾಗ ಖಾರದ ಪುಡಿನೂ ಹಾಕಿದ ತಕ್ಷಣ ಕ್ಲೀನಾಗಿ ಮಸಾಲೆ ಜೊತೆಗೆಲ್ಲ ಫ್ರೈ ಮಾಡ್ಕೊಳ್ಳಿ. ಇದನ್ನು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ತಕ್ಷಣಕ್ಕೆ ನೀರು ಸೇರ್ಸೋಕೆ ಹೋಗಬೇಡಿ. ಒಂದು 2 ಮಿನಿಟ್ಸ್ ಆದರೂ ಈ ಥರ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಎಲ್ಲ ಮಿಕ್ಸ್ ಮಾಡಿ. ಎಣ್ಣೆ, ನಾವೇನು ಎಣ್ಣೆ ಬಳಸಿರ್ತೀವಲ್ಲ ಅದು ಸ್ವಲ್ಪ ಕುದಿಬೇಕು, ಅಂದರೆ ಮೇಲ್ ಬರಬೇಕು. ಆ ಥರ ಬಾಡಿಸ್ಕೋಬೇಕಾಗತ್ತೆ. ನೋಡಿ, ಇದು ಎಣ್ಣೆನೂ ಮೇಲ್ ಬರ್ತಿದೆ, ನೀವು ನೋಡ್ತಿರ್ಬಹುದು, ಕುದೀತಾ ಇದೆ. ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪುಡಿನ ಹಾಕ್ತಿದ್ದೀನಿ. ನಾನು ಫ್ರೈ ಮಾಡ್ಕೊಬಿದ್ರೆ ಪನ್ನೀರ್ ಫ್ರೈ ಮಾಡ್ಕೋಬೇಕಿದ್ರೆ 1 ಟೇಬಲ್ ಸ್ಪೂನಷ್ಟು ಹಾಕಿದ್ದೆ. ಹಾಗಾಗಿ ಇಲ್ಲಿ ಕೇವಲ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪುಡಿನ ನಾನು ಯೂಸ್ ಮಾಡ್ತಿದ್ದೀನಿ. ನೋಡಿ, ಅದನ್ನು ಕ್ಲೀನಾಗಿ ಸ್ವಲ್ಪ ಒಂದು 30 ಸೆಕೆಂಡ್ ಬಾಡಿಸಿದ ತಕ್ಷಣ ನಾನು ನಮಗೆ ಎಷ್ಟು ಗ್ರೇವಿಗೆ ಬೇಕೋ ಅಷ್ಟು ನೀರನ್ನ ಸ್ವಲ್ಪ ಸ್ವಲ್ಪವಾಗೇ ಸೇರಿಸ್ಕೋಬೇಕಾಗತ್ತೆ. ಒಂದೇ ತಕ್ಷಣ ಸ್ವಲ್ಪ ಜಾಸ್ತಿ ನೀರನ್ನ ಬಳಸಬೇಡಿ. ನೋಡಿಕೊಂಡು ನಿಮಗೆ ಗ್ರೇವಿ ತಿಕ್ ಬೇಕೋ ಅಥವಾ ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇರಬೇಕೋ ನಿಮಗೆ ನೋಡಿದ ತಕ್ಷಣ ಗೊತ್ತಾಗ್ಬಿಡತ್ತೆ. ಆ ಥರ ನೀವು ನಿಮಗೆ ಯಾವ ಥರ ಗ್ರೇವಿ ಟೈಪ್ ಬೇಕೋ ಅದು ನೋಡಿಕೊಂಡು ನೀವು ನೀರು ಸೇರಿಸ್ಕೋಬೋದು. ಖಂಡಿತವಾಗ್ಲೂ ಒಂದ್ಸಲ ನಿಮ್ಮನೇಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ. ಮಾತ್ರ ನಮಗೆ ರೆಸ್ಟೋರೆಂಟಲ್ಲಿ ಮಾಡೋದಕ್ಕಿಂತನೂ ಚೆನ್ನಾಗಾಗತ್ತೆ. ಅದಕ್ಕೇನು ಕಡಿಮೆ ಇಲ್ಲ. ಅದರಲ್ಲೂ ನಾನು ಜಾಸ್ತಿ ಸಾಮಗ್ರಿಗಳನ್ನೇನು ಬಳಸಿಲ್ಲ ಇದರಲ್ಲಿ. ಒಂದೇ ಒಂದು ಗರಂ ಮಸಾಲ ಇದ್ದರೆ ಸಾಕು, ಎಲ್ಲ ಮನೆಯಲ್ಲಿರೋವಂಥ ಐಟಮ್ಸೇ. ನೋಡ್ಬೋದು ನೀವು, ನಾನು ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನು ಮತ್ತೆ ಇದನ್ನು ಫ್ರೈ ಆಗೋಕ್ಕೆ ಬಿಡ್ತಿದ್ದೀನಿ. ಆ ನೀರನ್ನ ಆ್ಯಡ್ ಮಾಡಿದ ತಕ್ಷಣ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ನಾನು ಆಲ್ರೆಡಿ ಫ್ರೈ ಮಾಡಬೇಕಿದ್ರೆ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಬಳಸಿದ್ದೀನಿ. ಇಲ್ಲಿ ನಾನು ಇನ್ನೂ 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಬಳಸಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಬಳಸ್ಕೋಬಹುದು. ಏನಾದರೂ ಕಡಿಮೆ ಆದರೆ ಜಾಸ್ತಿ ಉಪ್ಪನ್ನ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಹಾಗಾಗಿ ಸ್ವಲ್ಪ ಉಪ್ಪನ್ನ ನೋಡಿಕೊಂಡೇ ಹಾಕ್ಕೊಳ್ಳಿ. ನೋಡಿ, ಇವಾಗ ಉಪ್ಪನ್ನ ಸೇರಿಸ್ಕೊಂಡು ನಾನು ಅದಕ್ಕೆ ಮುಚ್ಚಳ ಮುಚ್ಚಿ ಹಾಗೆ ಬಾಡೋದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಟಿದ್ದೆ ಫ್ರೈ ಆಗೋಕ್ಕೆ. ನೋಡ್ಬೋದು ಇವಾಗ ಎಣ್ಣೆ ಎಲ್ಲ ಮೇಲೆ ಎಷ್ಟು ಚೆನ್ನಾಗಿ ಬರ್ತಿದೆ. ನೀವೇ ನೋಡ್ಬೋದು, ನಾನು ಯಾವುದೇ ರೀತಿಯಿಂದ ಆರ್ಟಿಫಿಷಿಯಲ್ ಕಲರ್ನು ಕೂಡ ಇಲ್ಲಿ ಬಳಸಿಲ್ಲ. ಹಾಗೆ ಯಾವುದೇ ಟೇಸ್ಟಿಂಗ್ ಪೌಡ್ರನ್ನು ನಾನು ಇಲ್ಲಿ ಬಳಸಿಲ್ಲ. ಎಷ್ಟು ಚೆನ್ನಾಗಾಗಿದೆ ಅಂತ ನೀವೇ ನೋಡ್ತಿರ್ಬೋದು. ಬರೀ ನೋಡೋಕ್ಕೆ ಅಂತ ಅಲ್ಲ, ರುಚಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಡೆಫಿನೆಟ್ಲಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗೆ ಇದ್ರ ಜೊತೆ ನಾನು ಬಹಳಷ್ಟು ವ್ಲಾಗ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಖಂಡಿತವಾಗ್ಲೂ ನೀವು ಒಂದ್ಸಲ ಅದನ್ನು ವಿಸಿಟ್ ಮಾಡಿ ಅಥವಾ ಚೆಕ್ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ, ನೀರನ್ನೆಲ್ಲ ಸೇರಿಸ್ಕೊಂಡು ಈ ಥರ ಬಾಡಿಸ್ಕೋಬೇಕಾಗತ್ತೆ ಕ್ಲೀನಾಗಿ. ಆದಷ್ಟು ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಕಡಿಮೆ ಫ್ಲೇಮಲ್ಲೇ ತುಂಬ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅದು ನಮಗೆ ಹೋಟೆಲ್ ಸ್ಟೈಲಲ್ಲೇ ಆಗುತ್ತೆ. ಇಲ್ಲಾಂದರೆ ಸಪ್ಪೆ ಅಂದರೆ ನಾವು ಮೇಲ್ಮೇಲಷ್ಟೇ ಹೈ ಫ್ಲೇಮಲ್ಲಿ ಕೊಟ್ಕೊಂಡ್ಬಿಟ್ರೆ ಮೇಲ್ಮೇಲಷ್ಟೇ ನಮ್ಮ ಮಸಾಲೆ ಎಲ್ಲ ಬೆಂದು ಒಳಗಡೆ ಎಲ್ಲ ಕ್ಲೀನಾಗಿ ಬೆಂದಿರಲ್ಲ, ರುಚಿನೂ ಅಷ್ಟು ಬರಲ್ಲ. ಹಾಗಾಗಿ ಆದಷ್ಟು ಕಡಿಮೆ ಫ್ಲೇಮಲ್ಲೇ ನೀವು ಕ್ಲೀನಾಗಿ ಮಸಾಲೆನೆಲ್ಲ ಒಂದು 5 to 10 minutes ತನಕನೂ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ನಮ್ಮ ಮಸಾಲೆ ಎಲ್ಲ ಎಣ್ಣೆ ಈ ಥರ ಬಿಟ್ಟಿದೆ. ಬಿಟ್ಟಿದ್ದ ಆದ ತಕ್ಷಣ ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಪನ್ನೀರ್ನ, ಅದನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡ್ಬೋದು ನೀವು, ಕಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಯಾವ ಹೋಟೆಲ್ಗೂ ಕಡಿಮೆ ಇಲ್ಲ ಹಾಗೆ ಅನ್ನಿಸ್ತಿದೆ. ಅದ್ರ ರುಚಿನೂ ಮಾತ್ರ ತುಂಬ ಚೆನ್ನಾಗಿರುತ್ತೆ, ರುಚಿಯಲ್ಲೂ ಕಾಂಪ್ರಮೈಸ್ ಏನೂ ಇಲ್ಲ. ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ಬೋದು. ನೋಡಿ, ಇವಾಗ ನಾನು ಅದ್ರ ಜೊತೆ ಎಲ್ಲ ಗ್ರೇವಿ ಜೊತೆ ಪನ್ನೀರ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಇವಾಗ 2 ನಿಮಿಷಗಳಷ್ಟು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ತುಂಬ ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಆಲ್ರೆಡಿ ಫ್ರೈ ಮಾಡ್ಕೊಂಡಿರೋದ್ರಿಂದ. ಹಾಗೆ ಪನ್ನೀರ್ ಕೂಡ ತುಂಬ ಟೈಮ್ ತೊಗೊಳಲ್ಲ ಬೇಯೋಕ್ಕೆ ಅಂತ. ಒಂದು 2 ಮಿನಿಟ್ಸ್ ಇವಾಗ ಪನ್ನೀರ್ ಹಾಕಿದ ಮೇಲೆ 2 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನೋಡ್ಬೋದು, ಇವಾಗ ಆಗಲೇ ಅದು ಕುದಿಲಿಕ್ಕೆ ಬರ್ತಿದೆ, ನೋಡ್ತಿರ್ಬೋದು. ಹಾಗೆ ನೀವು 2 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು. ನೋಡಿ, ನಾನು ಇವಾಗ ಲಾಸ್ಟ್ ಪ್ರೊಸೀಜರು, ನಾನು ಒಂದು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈ ಥರ ಲಾಸ್ಟಿಗೆ ಕೊತ್ತಂಬರಿನ ಸೇರಿಸೋದ್ರಿಂದ ಅದ್ರ ಫ್ಲೇವರು ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಾಗಿರತ್ತೆ ಬರುತ್ತೆ. ನೋಡ್ಬೋದು ನೀವು, ಕೊತ್ತಂಬರಿನ ಸೇರಿಸ್ಕೊಂಡು ಇವಾಗ ಇನ್ನೊಂದ್ಸಲ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿದ ಆದ ತಕ್ಷಣ ನಾನು ಅದಕ್ಕೆ ಒಂದು ಮುಚ್ಚಳ ಮುಚ್ಚಿ ಹಾಗೆ ಒಂದು 30 ಮಿನಿಟ್ಸ್ ಕಾಲ ಹಾಗೆ ಬಿಡ್ತಿದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತ. ಇಷ್ಟೇ ನೋಡಿ ಪನೀರ್ ಗ್ರೇವಿ ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿ. ಹಾಗೆ ತುಂಬ ಈಸಿಯಾಗಿ ಕೂಡ ಮಾಡ್ಬೋದು. ಬಿಗಿನರ್ಸ್ ಕೂಡ, ಇವಾಗ ಅಡುಗೆ ಕಲಿತಿರೋರು ಕೂಡ ಇದನ್ನು ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ಪಕ್ಕಾ ಹೋಟೆಲ್ ಸ್ಟೈಲೇ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹೋಟೆಲ್ನಿಂದನೇ ತರಿಸ್ಕೋಬೇಕು ಅಥವಾ ನಮಗೆ ಬರಲ್ಲ ಅಂತ ಅಲ್ಲ, ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮ ಪನೀರ್ ಗ್ರೇವಿ ಇವಾಗ ರೆಡಿಯಾಗಿದೆ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.